ನಮಸ್ಕಾರ ಸ್ನೇಹಿತರೆ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಈ ಮೂರು ಜನ ಎಲ್ಲಿಗೆ ಹೋದರೂ ಗೌರವ ಸಿಗುವುದಿಲ್ಲ ಎನ್ನುತ್ತಾರೆ chanakya. ಮೊದಲನೆಯದಾಗಿ, ಇಂತಹ ಜನರಿಗೆ ಎಲ್ಲೂ ಗೌರವ ಸಿಗುವುದಿಲ್ಲ. ಆಚಾರ್ಯ ಚಾಣಕ್ಯರ ಪ್ರಕಾರ ನೈತಿಕತೆಯನ್ನು ತೊರೆದು ಅಥವಾ ಅಧರ್ಮದ ಮಾರ್ಗವನ್ನು ಅಳವಡಿಸಿಕೊಂಡು ಹಣ ಸಂಪಾದಿಸುವ ವ್ಯಕ್ತಿಗೆ ಎಲ್ಲಿಯೂ ಗೌರವ ಸಿಗುವುದಿಲ್ಲ. ಅಂತಹ ವ್ಯಕ್ತಿಯು ಸಮಾಜದಲ್ಲಿ ಮಾತ್ರವಲ್ಲದೆ ತನ್ನ ಸ್ವಂತ ಜನರಲ್ಲೂ ಗೌರವವನ್ನು ಕಳೆದುಕೊಳ್ಳುತ್ತಾನೆ. ಇಂತಹ ವ್ಯಕ್ತಿಯನ್ನು ನೋಡಿದರೆ ಸಮಾಜದಲ್ಲಿ ಯಾರೂ ಕೂಡ ಅವರೊಂದಿಗೆ ಸ್ನೇಹ ಮಾಡಲು ಮುಂದಾಗುವುದಿಲ್ಲ. ಅಂತಹವರ ಸಹವಾಸವನ್ನು ಬಿಡಲು ಇಷ್ಟಪಡುತ್ತಾರೆ. 2. ಇತರರನ್ನು ದಬ್ಬಾಳಿಕೆ ಮಾಡುವ ಜನರು. ಒಬ್ಬ ವ್ಯಕ್ತಿಯು ಇತರರನ್ನು ನಡೆಸಿಕೊಳ್ಳುವ ರೀತಿಯೇ, ಅವರೊಂದಿಗೆ ಬೆರೆಯುವ ರೀತಿಯೇ ಅವನನ್ನು ಗೌರವಕ್ಕೆ ಅರ್ಹನನ್ನಾಗಿ ಮಾಡುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಆಚಾರ್ಯ ಚಾಣಕ್ಯರ ಪ್ರಕಾರ ಪ್ರಾಣಿಗಳು, ಪಕ್ಷಿಗಳು, ಮಕ್ಕಳು, ಕಾರ್ಮಿಕ ವರ್ಗ ಮತ್ತು ವೃದ್ಧರನ್ನು ಹಿಂಸಿಸುವ ವ್ಯಕ್ತಿಯನ್ನು ಗೌರವಿಸುವ ಹಕ್ಕು ಯಾರಿಗೂ ಸಹ ಇರುವುದಿಲ್ಲ. ಇತರರ ಮೇಲೆ ದಬ್ಬಾಳಿಕೆ ಮಾಡುವ ಜನರನ್ನು ಸಮಾಜ ಎಂದಿಗೂ ಗೌರವಿಸುವುದಿಲ್ಲ. ಇಂತಹ ವ್ಯಕ್ತಿಗೆ ಸಹಾಯ ಮಾಡುವ ವ್ಯಕ್ತಿಯನ್ನು, ಗೌರವದಿಂದ ನೋಡುವ ವ್ಯಕ್ತಿಯನ್ನು ಸಮಾಜ ಯಾವಾಗಲೂ ಗೌರವದಿಂದ ನೋಡುತ್ತದೆ. 3. ಅಂತಹ ಜನರಿಂದ ದೂರವಿರಿ. ಆಚಾರ್ಯ ಚಾಣಕ್ಯರು ಹೇಳುವಂತೆ ಮೂರ್ಖರು ಅಂದರೆ ಬುದ್ಧಿಹೀನರು ಕೂಡ ರಕ್ತಪಿಶಾಚಿಗಳಂತೆ. ಏಕೆಂದರೆ ಜನರು ಹೇಗೆ ರಕ್ತಪಿಶಾಚಿಗಳಿಂದ ದೂರವಿರಲು ಬಯಸುತ್ತಾರೋ ಅದೇ ರೀತಿ ಜನರು ಯಾವಾಗಲೂ ಬುದ್ಧಿಹೀನ ಜನರಿಂದ ದೂರವಿರಲು ಬಯಸುತ್ತಾರೆ. ಅಜ್ಞಾನಿಗಳು ಯಾವುದೇ ಕೆಲಸವನ್ನು ಮಾಡಿದರೂ ಅದರಿಂದ ಸಮಸ್ಯೆ ತಪ್ಪಿದ್ದಲ್ಲ. ಅವರು ಮಾಡುವ ಚಿಕ್ಕ ಪುಟ್ಟ ಕೆಲಸಗಳಿಂದಲೂ ಇತರರು ಸಮಸ್ಯೆ ಒಳಗಾಗುತ್ತಾರೆ. ಹೀಗಾಗಿ ಇವರನ್ನು ಸಮಾಜ ಎಂದೂ ಗೌರವದ ಭಾವನೆಯಿಂದ ನೋಡುವುದಿಲ್ಲ. 4. ಇಂಥವರಿಗೂ ಗೌರವ ಸಿಗುವುದಿಲ್ಲ. ಕೆಲವರು ತಮ್ಮ ಕೆಲಸವನ್ನು ಮಾಡಲು ಸಿಹಿಯಾಗಿ ಮಾತನಾಡುತ್ತಾರೆ ಅಥವಾ ಇತರರನ್ನು ಹೊಗಳುತ್ತಾರೆ. ಹೆಚ್ಚಾಗಿ ಇವರು ಅಸಮರ್ಥರು ಮತ್ತು ಅವರು ಯಾವಾಗಲೂ ತಮ್ಮ ತಪ್ಪಿನಿಂದ ಸಿಕ್ಕಿಬೀಳಬಹುದೇನೋ ಎನ್ನುವ ಯೋಚನೆಯಲ್ಲಿಯೇ ಇರುತ್ತಾರೆ. ಅವನ ಅಸಮರ್ಥತೆಯ ರಹಸ್ಯವು ಬಹಿರಂಗವಾದರೆ ಅವನು ಗೌರವಕ್ಕೆ ಅರ್ಹನಾಗುವುದನ್ನು ನಿಲ್ಲಿಸುತ್ತಾನೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಈ ಮೂವರು ಜನ ವ್ಯಕ್ತಿಗಳು ಯಾವಾಗಲೂ ಸಮಾಜದಲ್ಲಿ ಯಾವುದೇ ರೀತಿಯಾದ ಗೌರವವನ್ನು ಪಡೆದುಕೊಳ್ಳಲು ಅರ್ಹರಾಗಿರುವುದಿಲ್ಲ. ಇಂತಹ ಜನರಿಂದ ಯಾವಾಗಲೂ ಸಮಾಜ ದೂರವಿರಲು ಬಯಸುತ್ತದೆ ಎಂದು ಚಾಣಕ್ಯರು ಹೇಳಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.